ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ.
ಸರ್, ಜೆನ್ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
2000 ಅಣ್ಣ.
2000 ಮಾಡಲಾ?
ಹೌದು.
ಓನರ್ ಎಷ್ಟಾಗಿದ್ರಣ?
ಓನರು ಮೂರನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ 2027 ಗಂಟೆ FC ಇದೆ. ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 70,000 ಆಗಿದೆ.
Tyre condition?
68 ಅಣ್ಣ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಟೈರ್ ನಾಲ್ಕು ಟೈರ್ ಹೊಸದಿದೆ.
ನ್ಯೂ ಟೈರ್ ಹಾಕ್ಸಿದ್ರಾ?
ಹಾಂ, ನ್ಯೂ ಟೈರ್ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಗಾಡಿದು?
ಹಾಂ, ಇಂಜಿನ್ ಕಂಪ್ನಿಯಿಂದ ಬಂದಿದೆ ಇಂಜಿನ್ ಅಣ್ಣ. ಶೋರೂಮ್ ಹಿಸ್ಟ್ರಿಯಲ್ಲಿ ಇದೆ ಗಾಡಿ.
ಶೋರೂಮ್ ಎಷ್ಟು ಅವೈಲೇಬಲ್ ಇದೆ?
ಹೌದು.
ಸರ್ವಿಸ್ ಎಲ್ಲ ಶೋರೂಮಲ್ಲೇ ಮಾಡಿಸ್ತಿದ್ರಾ?
ಏನಣ್ಣ?
ಸರ್ವಿಸ್ ಎಲ್ಲ ಶೋರೂಮಲ್ಲೇ ಮಾಡಿಸ್ತಾ ಇದ್ದೀರಾ?
ಹಾಂ, ಎಲ್ಲ ಶೋರೂಮಲ್ಲೇ ಮಾಡಿಸ್ತಿರೋದು.
ನೀವು ಸೀಲ್ಡ್ ಇಂಜಿನಾ ಏನಾದ್ರು ಕೆಲಸ?
ಶೀಲ್ಡ್ ಇಂಜಿನ್, ಶೀಲ್ಡ್ ಇಂಜಿನ್ ಅಣ್ಣ.
ಹೌದಾ?
ಹಾಂ.
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಅಣ್ಣ, AC ಬರುತ್ತೆ, ನಾರ್ಮಲ್ ಸ್ಟೇರಿಂಗ್ ಬರುತ್ತೆ.
AC normal, power engine ಬರಲ್ಲ?
ಪವರ್ ಏನು ಬರಲ್ಲ.
ಹ್ಞೂ ಹ್ಞೂ ಸಿಸ್ಟಮ್ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಸಿಸ್ಟಮ್ ಇಲ್ಲ ಇಲ್ಲ ಅಣ್ಣ, ಕಂಪ್ನಿ ಹಿಂಗಿದೆ ಹಂಗೆ ಇದೆ.
ಹ್ಞೂ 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 ಇದು ಮೈಲೇಜ್ ಎಷ್ಟು ಕೊಡ್ತಾ ಇದೆ?
17 ಕೊಡುತ್ತೆ.
17, ಪೆಟ್ರೋಲಾ?
ಪೆಟ್ರೋಲ್ ಗಾಡಿ.
ಲೊಕೇಶನ್ ಸರ್ ಗಾಡಿ ಇರೋದು?
ವಿರಾಜಪೇಟೆ.
ವಿರಾಜಪೇಟೆ.
ಹಾಂ, ಮಡಿಕೆ, ಕೊಡಗು.
ಕೊಡಗು. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
75 ಅಣ್ಣ, ನೆಗೋಷಿಯಬಲ್ ಆಗುತ್ತೆ.
75 ನೆಗೋಷಿಯೇಟು. ಇದು ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಸ್ವಲ್ಪ ಸಣ್ಣ ಪುಟ್ಟ ಡೆಂಟ್ ಇದೆ.
ಸಣ್ಣ ಪುಟ್ಟ ಐತೆ.
ಹೌದು.
ಮೈನರು?
ಹಾಂ, ಮೀಡಿಯಮ್, ಸಣ್ಣ ಪುಟ್ಟ ಅದಲ್ಲಿ.
ಹ್ಞೂ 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 ಎಷ್ಟು, 75 ಹೇಳ್ತಿದ್ದೀರಾ?
75 ನೆಗೋಷಿಯಬಲ್ ಕೊಡ್ತೇನೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಿಮ್ಮ ಕಡೆಯಿಂದ ಬಂದರೆ ಒಂದು 68, 69 ಹಂಗೆ ಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ ಒಂದು 68, 69 ಕೊಡ್ತೀರಾ?
ಕೊಡ್ತೀನಿ.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ನೀಟಾಗಿ ಇದೆಯಲ್ಲ?
ಹಾಂ, ಖಂಡಿತ ಸರ್. ಇಂಜನ್ ಎಲ್ಲ ಕಂಡೀಷನ್ ಶೋರೂಮ್ ಇಷ್ಟೇ ಅಣ್ಣ. ಸ್ವಲ್ಪ ಸಣ್ಣ ಪುಟ್ಟ ಡೆಂಟ್ ಅದೇ, ಡ್ರೈವಿಂಗ್ ಸ್ವಲ್ಪ ಕಲಿವಾಗ ಅಲ್ಲಿ ಇಲ್ಲಿ ತಗುಲುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಬೇರೆ ಏನು ಸ್ಕ್ರಾಚಸ್ ಆ ಥರ ಏನಿಲ್ಲ.
ಓನರ್ಶಿಪ್ ಎಷ್ಟು ಅಂದರೆ?
ಮೂರನೇ ಓನರ್ ಅಣ್ಣ.
ಮೂರು ಓನರು.
ಹೌದು.
ಓಕೆ, ವಿರಾಜಪೇಟೆ ಅಲ್ಲ?
ಹಾಂ, ವಿರಾಜಪೇಟೆ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ನಮ್ಮ
Thank you.
Okay.